ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ತೆ ಸರ್. ಮಂಜುನಾಥ್ ಅಂತೇಳಿ.
ಹಾ ಸರ್, ಎಷ್ಟು ವರ್ಷಗಳಿಂದ ಕ್ರಿಕೆಟ್ ಆಡ್ತಾ ಇದ್ದೀರಿ ಸರ್?
ಸರ್, ಸುಮಾರು ಒಂದು ಇಪ್ಪತ್ತೈದು ವರ್ಷ ಆಯ್ತು.
ಇಪ್ಪತ್ತೈದು ವರ್ಷ?
ಹಾಂ ಸರ್.
ಹಾ ಸರ್, ಈ ಒಂದು ಇಪ್ಪತ್ತೈದು ವರ್ಷದ ಜರ್ನಿಲಿ ಮರೆಯೋದಕ್ಕಾಗೋದೇ ಇಲ್ಲ ಅನ್ನುವಂತ ಬೆಸ್ಟ್ ಪ್ಲೇಯರ್ಗಳ ಬಗ್ಗೆ ಹೇಳೋದ್ರೆ ಹೇಳ್ತೀರಿ ಸರ್?
ಹಾಂ ಸರ್. ಯಾರು ಸರ್? ನಮ್ಮ ನಮ್ಮ ಇದ್ರಲ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಅಲ್ಲ, ಏನು ಚಳ್ಳಕೆರೆ ಕ್ರಿಕೆಟಲ್ಲಿ ನಾವು ನೋಡ್ದಂಗೆ ಆ, ಹಳಬ್ರು ಚೆನ್ನಾಗಿದ್ರು, ಹಳಬ್ರು ಚೆನ್ನಾಗೂ ಆಡ್ತಿದ್ರು, ಚೆನ್ನಾಗೂ ಇತ್ತು.
ನಮ್ಮ ಚಳ್ಳಕೆರೆಯ ಕ್ರಿಕೆಟ್ ತಂಡ. ಹಾ ಹ್ಮ್ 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 ಹ್ಮ್
ಆ, ಏನಂತಂದ್ರೆ ಆಟಗಾರರು ಮನಸ್ಥಿತಿ ಚೆನ್ನಾಗಿತ್ತು ಅವಾಗ.
ಹಾ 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 ಸರ್.
ಈಗ ಹೊಸ ಹುಡುಗರು ಬಂದಿದಾರ, ಹೊಸ ಹುರುಪು.
ಹ್ಮ್ ಹ್ಮ್
ಹಳಬ್ರಲ್ಲಿ ಅದೇ ಕ್ರಿಕೆಟ್ ಅಲ್ಲಿ ಒಳ್ಳೆ ಜೆಂಟ್ಲ್ಮನ್ ಗೇಮ್ ಅಂದ್ರೆ ಹಂಗೆ ಇತ್ತು. ಈ ಹೊಸಬ್ರೆಲ್ಲ ಕಾಣಿಸ್ತಿಲ್ಲ, ಅದೊಂದು ಮೈನ್ ಡಿಫ್ರೆನ್ಸ್.
ಹಾ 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 ಸರ್. ಸರ್, ನೀವು ಕಂಡಂತ ಬೆಸ್ಟ್ ಮೂಮೆಂಟ್ಸ್ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ ಸರ್?
ಬಹಳ ಜನ ಬೆಸ್ಟ್ ಮೂಮೆಂಟ್ ನಾವು ನ್ಯೂ ಬಾಯ್ಸ್ ಟೀಮಿಂದ ಒಂದು ಮೂರು ಟ್ರೋಫಿ ಗೆದ್ವಿ, ಅದು ಚೆನ್ನಾಗಿ ಇನ್ನೂ ನೆನಪಿದೆ ನಮಗೆ.
ಹ್ಮ್ ಹ್ಮ್ ಹಾ ಸರ್. ಸರ್, ಆನಂತರ ಈ ಒಂದು ಹೊಸ ಅಧ್ಯಾಯ ಸರ್, ನಮ್ಮ ಕರ್ನಾಟಕದ ಇತಿಹಾಸದಲ್ಲೇ, I P L ಇತಿಹಾಸದಲ್ಲೇ ಆ, ಕೊನೆಯ ಹೆಜ್ಜೆಗೆ ನಮ್ಮ ಕರ್ನಾಟಕದ ತಂಡ ಬಂದಿದೆ. ಆ, ಇದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಸರ್, ತುಂಬಾ ಹೆಮ್ಮೆ ಅದು. ಬಹಳ ಒಳ್ಳೊಳ್ಳೆ ಮ್ಯಾಚ್ಗಳು ಗೆದ್ಕೊಂಡೇ ಬಂದಿದಾರ.
ಹಾ ಸರ್.
ಯಾವ ವೀಕ್ ಟೀಮ್ ಮೇಲೆ ಏನ್ ಗೆದ್ದಿಲ್ಲ ಆರ್ ಸಿ ಬಿ ಅವರು.
ಹ್ಮ್ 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 ಹ್ಮ್
ಈ ಸಲ ಫುಲ್ ಪ್ಲೆಡ್ಜ್ ಆಗಿದೆ ಟೀಮ್ ಈ ಸಲ ಎಲ್ಲ ಇದ್ರಲ್ಲೂ.
ಹ್ಮ್ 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 ಸರ್.
ಈ ಸಲ ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ಇದ್ ಮಾಡ್ತಾರ ಅಂತ ಅಂದ್ಕೊಂಡಿದೀವಿ.
ಹಾ ಸರ್. ಸರ್, ಈ ಒಂದು ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ನ ಹೊಸ ಅಧ್ಯಾಯದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಸರ್, ಬಿಚ್ಚುಗತ್ತಿ ಈಗ ಹೊಸದೇನಲ್ಲ ಅದು, ನಮಗೆ ಬಹಳ ಹಳಬ್ರು. ಏನಕ್ಕಂದ್ರೆ ನನಗೆ ಅವನು ತಮ್ಮ ಆಗ್ಬೇಕು ರೋಹಿತ, ಬಹಳ ಸಣ್ಣ ಹುಡುಗ ಆದಾಗಿಂದ ನೋಡಿದೀವಿ.
ಹ್ಮ್ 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 ಹ್ಮ್
ಹಾಗಾಗಿ ಅವನ ಜೊತೆನೆ ನಮ್ ನಮ್ ಟೀಮಲ್ಲೂ ನಾವು ಸಣ್ಣ ಹುಡುಗ ಆದಾಗಿಂದನೂ ಆಡ್ಕೊಂಡ್ ಬಂದಿದ್ದ. ನಾನು ನ್ಯೂ ಬಾಯ್ಸ್ ಟೀಮಲ್ಲೇ ಆಡ್ಕೊಂಡ್ ಬಂದಿರೋದು.
ಹ್ಮ್ ಹ್ಮ್ ಹಾ ಹಾ
ರೋಹಿತ ಏನು ಬೇರೆ ಏನಲ್ಲ, ಹೊಸದಾಗಿ ಬಂದಿದ್ದಾನೆ. ತುಂಬಾ ಸಂತೋಷ, ಒಳ್ಳೆ ಚೆನ್ನಾಗಿ ಮಾಡ್ತಿದ್ದಾನ.
ಹ್ಮ್ ಹ್ಮ್
ಹೋದ್ ಸಲನು ಒಂದ್ ಕಪ್ ಮಾಡಿದ್ರು ನಮ್ಮ ಇದು ಕಪ್ನ ಸ್ಟೇಟ್ ಲೆವೆಲ್.
ಹ್ಮ್
ಈ ಸಲನು ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಮಾಡ್ತಿದಾರ, ಶುಭ ಇದು ಅವರಿಗೆ.
ಹಾ ಸರ್. ಆನಂತರ ಈ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ನ ಹೊಸ ಆಯಾಮ ಅಂತ ಹೇಳಿದ್ರೆ ಆ, ಎಲ್ಲ ಆಟಗಾರರಿಗೂ ಊಟದ ವ್ಯವಸ್ಥೆ ಮಾಡ್ಬೇಕು ಅನ್ನೋದು ಹೊಸ ಕಾನ್ಸೆಪ್ಟ್ ಇದೆ ಸರ್. ಇದ್ರ ಬಗ್ಗೆ ಹೇಳೋದನ್ನ ಹೇಳ್ತಾರೆ ಸರ್?
ಅವರು ರೋಹಿತ್ ಅವ್ರು ಯಾವಾಗ ಮಾಡಿದ್ರು ಕ್ರಿಕೆಟ್ ಟೂರ್ನಮೆಂಟ್ ಅನ್ನ ಆಗ್ಲಿ ಯಾವ್ದನ್ನ ಆರ್ಗನೈಸ್ ಮಾಡ್ಲಿ, ಫಸ್ಟ್ ಊಟದ್ದೇ ಇದ್ ಮಾಡ್ತಾರ ಅವರು.
ಹಾ ಸರ್. ಹ್ಮ್ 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 ಹ್ಮ್
ಪ್ಲೇಯರ್ಸ್ ಬಂದಿರ್ತಾರದ, ಅಂದ್ರೆ ಹಸ್ಕೊಂಡ್ ಬಂದಿರ್ತಾರ ಅಂತಲ್ಲ, ಅವ್ರು ಮಾಡೋದೇ ಫಸ್ಟ್ ಬೇಸಿಕ್ ಆಗಿ ಊಟದ್ದೇ. ಊಟ ಆದ್ಮೇಲೆ ನೆಕ್ಸ್ಟ್ ಏನಾದ್ರೂ ಮೀಟಿಂಗ್ ಆಗ್ಲಿ ಇದಾಗ್ಲಿ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವ್ರದ್ದು ಏನು ಹೇಳೋದೇನಿಲ್ಲ ರೋಹಿತ್ ಅವ್ರದ್ದು. ಯಾವಾಗ್ಲೂ ಯಾರ್ ಟೂರ್ನಮೆಂಟ್ ಅಲ್ಲಿ ಮಾಡಿದ್ರು ಬೇಸಿಕ್ ಆಗಿ ಫಸ್ಟ್ ಊಟಕ್ಕೂ ಮತ್ತೆ ಇದಕ್ ಕೊಡ್ತಾರ.
ಹಾ ಸರ್, ಓಕೆ ಸರ್, ಧನ್ಯವಾದ ಸರ್.
ಓಕೆ, ಧನ್ಯವಾದಗಳು.